ನನ್ನೆಲ್ಲ ಆತ್ಮೀಯ ವೀಕ್ಷಕರಿಗೆ ನಮಸ್ಕಾರ. ವೀಕ್ಷಕರೇ, ಮಾರ್ಚ್ ತಿಂಗಳು ಮೇಷರಾಶಿಯವರ ಭವಿಷ್ಯ ಹೇಗಿದೆ? ಮಾರ್ಚ್ 2025ರ ತಿಂಗಳ ಭವಿಷ್ಯ ಸಂಪೂರ್ಣ ಮಾಹಿತಿ ಈ ವಿಡಿಯೋದಲ್ಲಿ. ಅದಕ್ಕೂ ಮುಂಚೆ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ನಮ್ಮ ಚಾನಲನ್ನು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ನಿಮ್ಮ ಯಾವುದೇ ಸಮಸ್ಯೆಗಳಿಗೆ ಡಾಕ್ಟರ್ ಸುರೇಶ್ ಗುರೂಜಿ ಅವರಿಂದ ಬಹಳ ಸರಳವಾಗಿ ಸೂಕ್ತವಾಗಿ ಫೋನಿನ ಮುಖಾಂತರವೇ ನೀವು ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಕೋಬಹುದು. ನಿಮ್ಮ ಸ್ಕ್ರೀನ್ನ ಕೆಳಭಾಗದಲ್ಲಿ ನಂಬರ್ ಡಿಸ್ಪ್ಲೇ ಆಗ್ತಾ ಇದೆ, ನಂಬರ್ಗೆ ಕರೆ ಮಾಡಿ ಅಥವಾ ವಾಟ್ಸಪ್ ಕೂಡ ಮಾಡಿ. ನೋಡಿ, ಮಾರ್ಚ್ ತಿಂಗಳು ಮೇಷರಾಶಿಯವರ ಭವಿಷ್ಯ ಹೇಗಿದೆ ನೋಡಿ. ಬಹಳ ಉತ್ತಮವಾದಂತಹ ತಿಂಗಳು ಮಾರ್ಚ್ ತಿಂಗಳು ಮೇಷರಾಶಿಯವರಿಗೆ. ಯಾಕೆ ಉತ್ತಮ ಆಗಿದೆ? ಖಂಡಿತವಾಗ್ಲೂ ಕೂಡ ಅದಕ್ಕೆ ಒಂದಷ್ಟು ಕಾರಣಗಳು ಕೂಡ ಇರುತ್ತೆ ಜ್ಯೋತಿಷ್ಯ ಶಾಸ್ತ್ರದಲ್ಲಿ. ನೋಡಿ, ಲಗ್ನದಲ್ಲಿ ಮೇಷರಾಶಿಯವರಿಗೆ ಲಗ್ನ ಮತ್ತು ರಾಶಿಯ ಅಧಿಪತಿಯಾದಂತಹ ಮಂಗಳ ಸ್ವಾಭಿಮಾನವನ್ನ ಹೆಚ್ಚು ಮಾಡ್ತಾನೆ. ಸಾಕಷ್ಟು ಪ್ರಯತ್ನ ಮಾಡ್ತಾ ಇದ್ರೆ ಮೇಷರಾಶಿಯವರಿಗೆ ಖಂಡಿತವಾಗ್ಲೂ ಕೂಡ ಮಾರ್ಚ್ ತಿಂಗಳು ನಿಮ್ಮೆಲ್ಲ ಪ್ರಯತ್ನಗಳಲ್ಲೂ ಕೂಡ ನೀವು ಯಶಸ್ವಿಯಾಗ್ತೀರಾ. ತಿಂಗಳ ಮೊದಲಾರ್ಧ ಅಂದ್ರೆ 1ನೇ ತಾರೀಕಿನಿಂದ 15ನೇ ತಾರೀಕಿನವರೆಗೂ ಸೂರ್ಯ ಸಂಕ್ರಮಣ ನಿಮ್ಮ ಪರವಾಗಿ ಕಂಡುಬರುತ್ತೆ. ಕೆಲಸಕ್ಕೆ ಸಂಬಂಧಪಟ್ಟಂತಹ ವಿಚಾರಗಳಲ್ಲಿ ಮೇಷರಾಶಿಯವರಿಗೆ ಬಹಳಷ್ಟು ಅನುಕೂಲಕರವಾಗತ್ತೆ. ಒಳ್ಳೊಳ್ಳೆ ಫಲಿತಾಂಶಗಳನ್ನು ನೋಡ್ತೀರಾ. ಒಂದಷ್ಟು ಸಣ್ಣ ಪುಟ್ಟ ಸವಾಲುಗಳು, ಮನುಷ್ಯ ಅಂದ ಮೇಲೆ ಒಂದಷ್ಟು ಸಣ್ಣ ಪುಟ್ಟ ಸವಾಲುಗಳಿರುತ್ತೆ. ಅದನ್ನು ಮೆಟ್ಟಿ ನಿಂತ್ರೇನೆ ಆತ ಗಟ್ಟಿಯಾಗೋದಕ್ಕೆ ಸಾಧ್ಯ, ಹೌದಲ್ವಾ? ಅದೇ ರೀತಿ ಮೇಷರಾಶಿಯವ್ರಿಗೂ ಕೂಡ ಸ್ವಲ್ಪ ಮಟ್ಟಿಗೆ ಒಂದಷ್ಟು ಸಣ್ಣ ಪುಟ್ಟ ಸಮಸ್ಯೆಗಳಾದರೂ ಕೂಡ ಖಂಡಿತ ನಿಮ್ಮ ಸ್ವಾಭಿಮಾನ ಹೆಚ್ಚಾಗತ್ತೆ. ಸಾಕಷ್ಟು ಪ್ರಯತ್ನಗಳಲ್ಲಿ ಮೇಷರಾಶಿಯವರು ಮಾರ್ಚ್ ತಿಂಗಳು ಖಂಡಿತವಾಗ್ಲೂ ಕೂಡ ಯಶಸ್ವಿಯಾಗ್ತೀರಾ. ಅದಕ್ಕೆ ನಿಮ್ಮ ಲಗ್ನ ಮತ್ತು ರಾಶಿ ಅಧಿಪತಿಯಾದಂತಹ ಮಂಗಳ ನಿಮಗೆ ಬಹಳಷ್ಟು ಸಹಾಯ ಮಾಡ್ತಾನೆ. ನೋಡಿ, ವ್ಯಾಪಾರ ಜವಾಬ್ದಾರಿಯುತ ಗ್ರಹ ನಿಮ್ಮ ಪರವಾಗಿ ಕೆಲಸ ಮಾಡ್ತಾ ಇರೋದ್ರಿಂದ ಒಂದಷ್ಟು ವ್ಯಾಪಾರ ಮಾಡ್ತಾ ಇದ್ರೆ ವ್ಯಾಪಾರಸ್ಥರು ಖಂಡಿತವಾಗ್ಲೂ ಕೂಡ ಮೇಷರಾಶಿಯ ವ್ಯಾಪಾರಸ್ಥರಿಗೆ ಮಾರ್ಚ್ ತಿಂಗಳು ಅನುಕೂಲಕರ ಆಗತ್ತೆ. ಇನ್ನು ಉನ್ನತ ಶಿಕ್ಷಣಕ್ಕೆ ಸಂಬಂಧಪಟ್ಟಂತೆ ವಿದ್ಯಾರ್ಥಿಗಳು ಉನ್ನತ ವ್ಯಾಸಂಗ ಮಾಡಬೇಕು ಅಂದ್ಕೊಂಡಿರ್ತೀರಾ, ಹೈಯರ್ ಸ್ಟಡೀಸ್ ಮಾಡಬೇಕು, ನಾನು ಬೇರೆ ಬೇರೆ ಕಡೆ ಹೋಗಿ ಓದಬೇಕು ಅನ್ನುವಂತಹ ಆಸೆ ಆಕಾಂಕ್ಷೆಗಳಿರುತ್ತೆ. ಖಂಡಿತವಾಗ್ಲೂ ಕೂಡ ಮೇಷರಾಶಿಯ ವಿದ್ಯಾರ್ಥಿಗಳು ಉನ್ನತ ಶಿಕ್ಷಣವನ್ನು ಪಡೆಯೋದಕ್ಕೆ ಗುರುವಿನ ಸಂಪೂರ್ಣ ಆಶೀರ್ವಾದ ನಿಮ್ಮ ಮೇಲಿರುತ್ತೆ. ಖಂಡಿತ ಮುಂದುವರಿರಿ, ಮುಂದಿನ ದಿನಗಳಲ್ಲಿ ನಿಮ್ಮ ಭವಿಷ್ಯ ಉಜ್ವಲವಾಗಿರುತ್ತೆ. ನೋಡಿ, ತಿಂಗಳು ಶಿಕ್ಷಣಕ್ಕೆ ಸಂಬಂಧಪಟ್ಟಂತೆ ಮೇಷರಾಶಿಯ ವಿದ್ಯಾರ್ಥಿಗಳಿಗೆ ಚೆನ್ನಾಗಿದೆ. ಕೌಟುಂಬಿಕ ವಿಚಾರಕ್ಕೆ ಸಂಬಂಧಪಟ್ಟಂತೆಯೂ ಕೂಡ ಗುರುವಿನ ಪ್ರಭಾವ ಧನಾತ್ಮಕ ಫಲಿತಾಂಶವನ್ನು ಬೀರುತ್ತೆ. ಅಂದರೆ ಕುಟುಂಬ ಜೀವನ ಕೂಡ ಚೆನ್ನಾಗಿದೆ ಮೇಷರಾಶಿಯವರಿಗೆ. ಪ್ರಣಯ ಸಂಬಂಧಗಳು ಒಂದು ರೀತಿ ಮಿಶ್ರ ಪ್ರತಿಕ್ರಿಯೆ, ಪ್ರೀತಿ ವಿಚಾರ, ಯಾರಾದರೂ ಪ್ರೀತಿ ಮಾಡ್ತಾ ಇದ್ರೆ ಸಣ್ಣ ಪುಟ್ಟ ಜಗಳಗಳು ಆಗುವಂತಹ ಸಾಧ್ಯತೆಗಳಿದೆ. ಬಟ್ ಅದೇನು ದೊಡ್ಡದಾಗಲ್ಲ, ತಲೆ ಕೆಡಿಸ್ಕೊಳ್ಳುವಂತಹ ಅವಶ್ಯಕತೆ ಇಲ್ಲ. ಮಾತಿನ ಮುಖಾಂತರವೇ ಎಲ್ಲವನ್ನ ಕೂಡ ಬಗೆಹರಿಸ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡಿ ಅಂತಾನೆ ಹೇಳಬಹುದು. ನೋಡಿ, ಉತ್ತಮ ಸಮಯ ಶುಕ್ರ ಉತ್ತಮ ಸ್ಥಾನದಲ್ಲಿದ್ದಾನೆ. ವೈವಾಹಿಕ ಜೀವನಕ್ಕೆ ಸಂಬಂಧಪಟ್ಟಂತೆ ಖಂಡಿತ ಹರ್ಷಚಿತ್ತದಿಂದ ಕೂಡಿದೆ. ಅರ್ಥ ಮಾಡ್ಕೊಳ್ಳಿ, ಯಾರಾದರೂ ಮದುವೆ ಆಗಬೇಕು ಅಂತ ಇದ್ದಂಥವರು, ಮದುವೆಗೆ ಹುಡುಗ ಅಥವಾ ಹುಡುಗಿಯನ್ನು ಹುಡುಕ್ತಾ ಇದ್ದಂಥವರು ಮೇಷರಾಶಿಯವರು, ಸಮಯ ಬಹಳ ಚೆನ್ನಾಗಿದೆ. ಕಂಕಣ ಬಲ ಕೂಡಿ ಬರುವಂತಹ ಎಲ್ಲ ಸಾಧ್ಯತೆಗಳು ಕೂಡ ಖಂಡಿತವಾಗ್ಲೂ ಕೂಡ ಇದೆ. ನೋಡಿ, ಮದುವೆಗೆ ಸಂಬಂಧಪಟ್ಟಂತಹ ಯಾವುದೇ ರೀತಿ ಸಮಸ್ಯೆಗಳಿರಬಹುದು, ಮದುವೆ ಫಿಕ್ಸ್ ಆಗ್ತಾ ಇಲ್ಲ, ಬೇರೆ ಬೇರೆ ರೀತಿಯ ಸಮಸ್ಯೆಗಳಿದ್ರೆ ಡಾಕ್ಟರ್ ಸುರೇಶ್ ಗುರೂಜಿ ಅವರನ್ನ ಕಾಂಟ್ಯಾಕ್ಟ್ ಮಾಡಿ. ಉತ್ತಮವಾದಂತಹ ಮಾರ್ಗದರ್ಶನವನ್ನು ನಿಮಗೆ ಡಾಕ್ಟರ್ ಸುರೇಶ್ ಗುರೂಜಿ ಅವರು ತಿಳಿಸ್ಕೊಡ್ತಾರೆ. ಇನ್ನು ಹಣದ ಸಮಸ್ಯೆ ಖಂಡಿತವಾಗ್ಲೂ ಕೂಡ ನಿಮ್ಮ ಲಾಭದ ಮನೆಯ ಅಧಿಪತಿ ಶನಿ ಇರೋದ್ರಿಂದ ಹಣದ ಸಮಸ್ಯೆಗಳು ಖಂಡಿತವಾಗ್ಲೂ ಕೂಡ ಬರಲ್ಲ. ಮಾರ್ಚ್ ತಿಂಗಳು ಏನೇ ಸಮಸ್ಯೆಗಳು ಬಂದರೂ ಕೂಡ ಸರಾಗವಾಗಿ ಅದೆಲ್ಲವೂ ಕೂಡ ಪರಿಹರಿಯುತ್ತೆ. ಹಾಗಾಗಿ ಹಣದ ವಿಚಾರಕ್ಕೆ ಸಂಬಂಧಪಟ್ಟಂತೆ ನೋಡೋದಾದರೂ ಕೂಡ ಲಾಭಸ್ಥಾನದಲ್ಲಿದೆ ಶನಿ, ಲಾಭಸ್ಥಾನದಲ್ಲಿದೆ. ಆರೋಗ್ಯಕ್ಕೆ ಸಂಬಂಧಪಟ್ಟಂತೆಯೂ ಕೂಡ ಹಿಂದೆ ಒಂದಷ್ಟು ಆರೋಗ್ಯ ಸಮಸ್ಯೆಗಳಿಂದ ನೀವೇನಾದರೂ ಬಳಲ್ತಾ ಇದ್ರೆ ಮೇಷರಾಶಿಯವರು ಮಾರ್ಚ್ ತಿಂಗಳು ಚೆನ್ನಾಗಿದೆ. ಆರೋಗ್ಯಕ್ಕೆ ಸಂಬಂಧಪಟ್ಟಂತೆಯೂ ಸ್ವಲ್ಪ ಮಟ್ಟಿಗೆ ಪ್ರಗತಿ ಆಗುವಂತಹ ಸಾಧ್ಯತೆ ಇದೆ. ಹಳೆ ಆರೋಗ್ಯ ಸಮಸ್ಯೆಗಳೇನಾದರೂ ನಿಮ್ಮಲ್ಲಿ ಕಾಡ್ತಾ ಇದ್ರೆ ಅದೆಲ್ಲದಕ್ಕೂ ಕೂಡ ಪರಿಹಾರಗಳು ಖಂಡಿತವಾಗ್ಲೂ ಕೂಡ ಇದೆ. ಸ್ವಲ್ಪ ಜಾಗರೂಕರಾಗಿರಿ. ಹೊರಗಡೆ ಓಡಾಡಬೇಕಾದ್ರೆ, ದೂರ ಪ್ರಯಾಣ ಮಾಡಬೇಕಾದ್ರೆ ಸ್ವಲ್ಪ ಜಾಗರೂಕರಾಗಿರಿ. ಹಿರಿಯರ ಆಶೀರ್ವಾದವನ್ನು ಪಡ್ಕೊಳ್ಳಿ. ಮನೇಲಿ ಯಾರಾದರೂ ಹಿರಿಯರು ಏನಾದರೂ ಒಂದು ಮಾತು ಹೇಳಿದ್ರೆ ಆ ಮಾತನ್ನು ಕೇಳಿ ಪಾಲಿಸಿ. ಅದನ್ನು ಬಿಟ್ಟರೆ ಓವರಾಲ್ ಆಗಿ ಮೇಷರಾಶಿಯವರಿಗೆ ಮಾರ್ಚ್ ತಿಂಗಳು ಉತ್ತಮ ಆಗಿದೆ. ಇದಕ್ಕಿಂತ ಇನ್ನೇನೇನೋ ಹೇಳಿ ತಲೆ ಕೆಡಿಸಬಾರ್ದು. ಯಾರಾದರೂ ಆಗಲಿ ಜ್ಯೋತಿಷ್ಯವನ್ನು ನಂಬಿ, ಆದರೆ ಅತಿಯಾಗಿ ಜ್ಯೋತಿಷ್ಯವನ್ನು ನಂಬಬೇಡಿ. ಯಾಕೆ ಅಂದರೆ ಅತಿಯಾಗಿ ನಾವು ಎಲ್ಲರ ಹತ್ರ ಕೇಳೋಕ್ಕೆ ಹೋಗೋದು, ಒಂದು 100-200 ಜನ ಎಲ್ಲರೂ ನೋಡಿ, ನನ್ನ ವಿಡಿಯೋ ಅಷ್ಟೇ ಅಲ್ಲ, ಪ್ರತಿಯೊಬ್ಬರು ಸಾಕಷ್ಟು ಮೇಷರಾಶಿಯವರು ಏನು ಮಾಡ್ತಾರೆ ಅಂದರೆ ಒಂದಷ್ಟು ಜನರನ್ನು ನೋಡಿ ಮನಸ್ಸನ್ನು ಒಂದು ರೀತಿಯಲ್ಲಿ ಕಲ್ಕಿಸ್ಕೋತೀರ. ಒಬ್ಬರನ್ನ ಫಾಲೋ ಮಾಡಿ, ಖಂಡಿತ ಹಾಗೇ ಆಗುತ್ತೆ. ಹಾಗಾಗಿ ಮನಸ್ಸು ಫಸ್ಟು, ಮನಸ್ಥಿತಿ ಚೆನ್ನಾಗಿರಬೇಕು. ಹಾಗಾಗಿ ಮೇಷರಾಶಿಯವರಿಗೆ ಚೆನ್ನಾಗಿದೆ, ತುಂಬ ಎಕ್ಸ್ಟ್ರಾಡಿನರಿ ಆಗಿದೆ ಅಂತ ನಾನೇನು ಹೇಳಲ್ಲ, ಬಟ್ ಚೆನ್ನಾಗಿದೆ, ಎಲ್ಲದರಲ್ಲೂ ಕೂಡ ಚೆನ್ನಾಗಿದೆ. ಸಣ್ಣ ಪುಟ್ಟ ಸಮಸ್ಯೆಗಳು ಬರುತ್ತೆ, ಬಂದ ರೀತಿಯಲ್ಲೇ ಕರಗಿ ಹೋಗುತ್ತೆ. ಹಾಗಾಗಿ ಪರಿಹಾರ ಬಹಳ ಸಿಂಪಲ್. ಈ ಪರಿಹಾರವನ್ನು ಮಾಡ್ಕೊಳ್ಳಿ ಮೇಷರಾಶಿಯವರು, ಬಹಳ ಸಿಂಪಲ್ ಆಗಿದೆ ನೋಡಿ. ಎಲ್ಲದರಲ್ಲೂ ಕೂಡ ಒಳ್ಳೆಯದಾಗಬೇಕು, ನಿಮಗೆ ಪಾಸಿಟಿವ್ ಎನರ್ಜಿ ಬರಬೇಕು ಅಂತ ಹೇಳಿದ್ರೆ ದೇವಸ್ಥಾನಗಳಿಗೆ ಹೋಗಿ, ಮನಸ್ಸಿಗೆ ಶಾಂತಿ, ಮಾನಸಿಕ ನೆಮ್ಮದಿ ಇದ್ದರೆ ಖಂಡಿತ ಆರೋಗ್ಯವೂ ಕೂಡ ಅಭಿವೃದ್ಧಿಯಾಗತ್ತೆ. ಏನು ಬೇಕಾದರೂ ನೀವು ಜಯಿಸ್ಬೋದು. ದೇವಸ್ಥಾನ, ನಾನು ಇಂಥದ್ದೇ ದೇವಸ್ಥಾನಕ್ಕೆ ಹೋಗಿ ಇಂಥದ್ದೇ ದೇವರನ್ನು ಪೂಜೆ ಮಾಡಿ ಮೇಷರಾಶಿಯವರು ಅಂತ ಖಂಡಿತ ಹೇಳಲ್ಲ. ಯಾವ ದೇವರು ಮನೆ ಹತ್ರ ಶನಿ ದೇವರಿದ್ದಾನಾ, ಹನುಮಂತನ ಗುಡಿ ಇದೆಯಾ, ಲಕ್ಷ್ಮಿ ಇದೆಯಾ, ವೆಂಕಟೇಶ್ವರ ಇದೆಯಾ, ಆಂಜನೇಯ ಸ್ವಾಮಿಯ ಗುಡಿ ಇದೆಯಾ, ಅಥವಾ ಯಾವುದಾದ್ರೂ ದೇವರಿದೆಯಾ, ಹೋಗಿ ಪ್ರಾರ್ಥನೆ ಮಾಡಿ, ಕೈ ಮುಗಿರಿ, ನಿಮ್ಮ ಬೇಡಿಕೆಗಳನ್ನು ಹೇಳ್ಕೊಳ್ಳಿ. ಖಂಡಿತ ನಿಮ್ಮ ಆಸೆ ಆಕಾಂಕ್ಷೆಗಳು ಈಡೇರುತ್ತೆ. ವಾರದಲ್ಲಿ ದಿನ ಹೋಗೋದಕ್ಕಾಗಲಿಲ್ಲ, ಒಂದೆರಡು ದಿನನಾದರೂ ಹೋಗಿ ದೇವರ ಸೇವೆ ಮಾಡಿ, ದೇವರ ಧ್ಯಾನ ಮಾಡಿ, ರಾಘವೇಂದ್ರ ಸ್ವಾಮಿ ದರ್ಶನವನ್ನು ಮಾಡ್ತಾ ಬನ್ನಿ, ಖಂಡಿತ ಒಳ್ಳೆಯದಾಗುತ್ತೆ.
ಎಲ್ರಿಗೂ ಕೂಡ ಒಳ್ಳೆಯದಾಗಲಿ. ಧನ್ಯವಾದ, ನಮಸ್ಕಾರ.